ಈಶ್ವರ ಮೇ ಪ್ರಸೀದ. ಚಲೋ.
Hi guys, welcome back to my YouTube channel. ಇವತ್ತಿನ ಬ್ಲಾಗ್ದಾಗ ಏನಿರ್ತದಪ್ಪ ಅಂದರೆ, ಇದು ಶ್ರಾವಣದ ಫಸ್ಟ್ ಹಬ್ಬ ಐತಿ, ನಾಗರ ಪಂಚಮಿ. ನಾವು ನಮ್ಮ ಸೈಡ್ ಹೆಂಗೆ ಮಾಡ್ತೀವಿ ತೋರಿಸ್ತೀನಿ ಬರ್ರಿ.
ನೋಡ್ರಿ ಗೈಸ್, ನಮ್ಮ ಅಕ್ಕ ರೆಡಿ ಮಾಡತ್ತ ಪಾಪುನ. ನಮ್ಮಮ್ಮಿ ರೆಡಿಯಾಗಿ ಕುಂತಾಳ. ಬರ್ರಿ ಹಾಲೆರುನತ್.
ನೋಡ್ರಿ, ಮುಂಜಾನೆ ಜಲ್ದಿ ಎದ್ದು ರಂಗೋಲಿ ಅದು ಹಾಕೀನಿ.
ನೋಡ್ರಿ ಗೈಸ್, ನಮ್ಮೆಲ್ಲ ಪೂಜೆ ಮಾಡಿ ರೆಡಿ ಮಾಡಿ ಇಟ್ಟಾಳ ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ನಾಗಪ್ಪನ ಮಾಡ್ಯಾಳ ಮಮ್ಮಿ. ಅದನ್ನು ಅಳ್ಳಿಟ್ಲೆ ಮಾಡ್ತಾರ. ಹೆಂಗಾಗೈತಿ?
ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಶುದ್ಧೋದಕೇನ ಸ್ನಾಪಯಾಮಿ. ನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಶ್ರೀಸ್ವರ್ಗಂ ಚಿದಂಗಂ ವೃಷಭಕಾರಂ ಚಿದ್ಭಸ್ಮಲಿಂಗಂ ಭಸ್ಮಂ ಸಮರ್ಪಯಾಮಿ. ಕುಂಕುಮೇನ ಸಮರ್ಪಯಾಮಿ. ಸೇವಂತಿಕಾ ಬಕುಲ ಚಂಪಕ ಪಾಟ್ಲಾಬ್ಜ ಪುನ್ನಾಗಜಾಜಿ ಕರವೀರ ರಸಾಲ ಪುಷ್ಪೈ ಬಿಲ್ವ ಪ್ರವಾಲ ತುಳಸಿ ದಲಮಾಲತಿನಿ ತ್ವಾಂ ಪೂಜಾಮಿ ಜಗದೀಶ್ವರ ಪ್ರಸೀದ. ಅಕ್ಷತಾಂ ಧವಲಾಂ ದಿವ್ಯಂ ತಿಸ್ತಲ್ದಂಡಲಂ ಸಮರ್ಪಯಾಮಿ ಆದಿತ್ಯ ಪ್ರಸೀದ ಪರಮೇಶ್ವರಃ. ವನಸ್ಪತಿ ರಸೋಪೇತೋ ಗಂಧಾಢ್ಯೋ ಉದಿನಕಡಿ ವನಸ್ಪತಿ ರಸೋಪೇತೋ ಗಂಧಾಢ್ಯೋ ಧೂಪೋತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಂ ಸಮರ್ಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ಚ ರಕ್ಷತಾಂ ಕುರ್ವೇ ಘಂಟಾರಂಭ ಪ್ರಸೀದ ಪರಮೇಶ್ವರಃ. ದೀಪಂ ಜ್ಯೋತಿ ಸಮರ್ಪಯಾಮಿ. ದೀಪಂ ಸಮರ್ಪಯಾಮಿ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ ಅದುಡಲ್ಲಿ ನಾನಾಭಕ್ಷಸಮನ್ವಿತಂ ದಧಿಕ್ಷೀರಘೃತೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾಂ. ನೈವೇದ್ಯಂ ಸಮರ್ಪಯಾಮಿ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತಯತೆ ನಮೋ ನಮಸ್ಕಾರಂ ಸಮರ್ಪಯಾಮಿ.
ಗೈಸ್, ಅಮ್ಮಮ್ಮ ಮಗಳು ಇರಾಕತ್ತಾರ ಫಸ್ಟ್ ಹಾಲು ಎರಿರವ.
ಅದ್ರಾಗ ಬೆಲ್ಲದ
ಇಲ್ಲ ಇಲ್ಲ ಶೋನಿ, ನೋಡವ ಎಟ್ಟಾಕ್ಲಿ ಇಷ್ಟ ಆಗ್ಲ ಮೇಘ
ಕೆಳಗಿಟ್ಟ ಇಲ್ಲಾಂದ್ರೆ ಗಾವ್ ಆಕತ್ತ. ಹಾಕ್ ಹಾಕ್ ಆಕಿಗೆ ಹಾಕ. ಈಕಿದೊಂದು ಇಷ್ಟ ಬಿಡ್ರಿ, ಮ್ಯಾಲೆ ಇಡ್ತೀನಿ.
ಮೇಘ.
ಪಾಲು, ಹಿರಿಯರ್ ಪಾಲ್, ಹಿರಿಯರ್ ಪಾಲ್, ಹಿಂದಿದ್ದವ್ರ ಪಾಲ್, ಮುಂದೆ ಬರೋರ್ ಪಾಲ್, ಎಲ್ಲಾರ ಪಾಲ್.
ನೋಡ್ರಿ, ಪೂಜಾ ಅದು ಎಲ್ಲ ಮುಗಿಸಿ ಕುಂತಿದ್ವಿ. ಕರೆಕ್ಟ್ ಅವ ಸಚಿನ್ ಬಂದ. ಬರೋಣ ಮಮ್ಮಿ ಕರೆದು ಜೋಕಾಲಿ ಕಟ್ಸಾಕತ್ತಾಳ.
ಈಗ ಬಂದೇನ ಕಾಲೇಜಿಂದ ಪಾಪು ನಾವು ಇಲ್ಲ, ಉಪವಾಸನೇ ಇಲ್ಲ, ಉಪವಾಸ ಇಲ್ಲ.
ಜೋಕಾಲಿ ಕಟ್ಟಿಸಿ ಜೋಕಾಲಿ ಆಡಿ ವಿಡಿಯೋ ಮಾಡ್ಸಾಳ ಮಮ್ಮಿ. ಅದನ್ನ ಎಡಿಟ್ ಮಾಡ್ಕೊಡತ್ತೀನಿ ನೋಡ್ರಿ. Good morning guys. ನೋಡ್ರಿ ಗೈಸ್, ನಿನ್ನೆ ಪೂಜಾ ತೆಗ್ದೈತಿ. ಈಗ ಇವಾಗ ಹೊರಗಿನ ಹಾಲು ಎರಿಯೋದೈತಿ. ಇವತ್ತು ಎಲ್ಲ ರೆಡಿ ಮಾಡ್ಕೊಳತೈತಿ ನೋಡ್ರಿ. ಹಾಲು, ಕೊಬ್ಬರಿ, ಆಮೇಲೆ ಹೂವು, ಅರ್ಶಿನ, ಕುಂಕುಮ. ಮತ್ತೇನು ಇಡ್ಬೇಕಮ್ಮ ಇವಕ್ಕೆ?
ಇನ್ನ ಗೆಜ್ಜೆ ವಸ್ತ್ರ,
ಗೆಜ್ಜೆ ವಸ್ತ್ರ ಇಡ್ಬೇಕಂತ, ಮತ್ತು ಎಡಿ ಇಡಬೇಕು.
ಹಾಲ ಇದು
ಪಲ್ಯ ನಡೆಯತೈತಿ ಇಲ್ಲಿ, ಇಲ್ಲಿ ಎಡಿ ನಡೆಯತೈತಿ ನೋಡ್ರಿ.
ಈ ಸೀರೆ ಉಡ್ಕೊಳ್ರಿ ರಜನೀಶ್ ಶಾಂತ
ಮಮ್ಮಿ ಮಾಡತ್ತಾಳ
ಸೀರೆ
ನೋಡ್ರಿ ಗೈಸ್, ನಮ್ಮ ಮಮ್ಮಿ ಸೀರೆ ಕಲೆಕ್ಷನ್ಸ್.
ಇದು ಹುಟ್ಟಿಲ್ಲ ಸೀರೆ ಇದು.
ಹ್ಞೂ ಇಲ್ಲಿ ಬರೀ ರೇಷ್ಮೆ ಸೀರೆ ಅದಾವು, ಮತ್ತು ಸಾದಾ ಅವೆಲ್ಲ ಹೊರಗದಾವು.
ಇದು ಇವರು
ಫೈನಲಿ ಸ್ಯಾರಿ ಸೆಲೆಕ್ಟ್ ಆಯಿತು. ರೆಡಿಯಾಗಿ ಮತ್ತೆ ಸಿಗ್ತೀನಂತ. ನೋಡ್ರಿ ಗೈಸ್, ಇವಾಗೆಲ್ಲ ಈಗ ರೆಡಿ ಆಗ್ಯಾವು.
ನಡಿ ಮಾಡ್ತೀನಿ ನಡಿ.
ಇವಾಗ ಹೋಗ್ಬೇಕು ಹಾಲರ್ಯಾಕ. ನಮ್ಮ ಮಮ್ಮಿನೂ ರೆಡಿ ಆಗ್ಯಾಳ. ಹೆಂಗಾಗ್ಯಾಳ ಅನ್ನೋದು ಕಮೆಂಟ್ ಮಾಡಿರಿ.
ಅಂಗನೂಲ್ ಅಂತಾರೆ ಇದನ್ನು. ನಾಗಪ್ಪನ ಮೇಲೆ ಹಾಕಿ ನಾವು ಕೊಳ್ಳ ಹಾಕ್ಕೋಬೇಕು ಇವತ್ತಿನ ದಿನ. ಈಗ ನಾವೆಲ್ಲರೂ ಕೂಡಿ ಹೊರಗಿನ ಹಾಲು ಏರಿಲಾಕ ಹೊಂಟೀವಿ. ಹೊರಗೆ ನಾಗಪ್ಪನ ಕಟ್ಟಿಗೆ ಹೋಗಿ ಹಾಲು ಎರೆದು ಬರ್ತೀವಿ ನಾವೀಗ.
ಇದು ಸೆಕೆಂಡ್ ಡೇದ್ ನೋಡ್ರಿ.
ಎರಡನೇ ದಿನದ ನಾಗಪ್ಪನ ಪೂಜೆ ಇವತ್ತು.
ಹಿಂಗೆ ನೋಡ್ರಿ, ಹಿಂಗೆ ಅರ್ಶಿನ ಹಚ್ಚಬೇಕು ನೋಡ್ರಿ. ನೀರಾಗ ಎದ್ದಿ ಅರ್ಶಿನದೊಳಗೆ ಎದ್ದಿ ಇಡಬೇಕು. ಚಲೋ ಗೈಸ್, ಹಾಲೆರಕ್ಕೆ ಹೋಗುನಂತ.
ನೋಡ್ರಿ.
ನಾಗಪ್ಪನ ಕಟ್ಟಿ ಇಲ್ಲಿ ಬಾಳ ಬಸವೇಶ್ವರ ಗುಡಿ ಮುಂದೆ ಐತಿ. ಸಿಕ್ಕಾಪಟ್ಟೆ ರಶ್ ಇರ್ತೈತಿ ನೋಡ್ರಿ. ಪಾಳೆ ಹಚ್ಚಬೇಕು. ಪಾಳೆ ಹಚ್ಚಿ ನಮ್ದು ಪಾಳೆ ಬರೋಣ ನಾವು ಪೂಜೆ ಮಾಡ್ಬೇಕು ನೋಡ್ರಿ.
ಫಸ್ಟ್ ಹಚ್ಬೇಕು. ಇದು ಅಂಗನೂಲ.
ಆಯ್ತು ಆಯ್ತು, ನೋಡಿ ಐದು ನಿಮಿಷ ಹೊಂಟೆ ನೋಡಿ.
ಉದ್ದಿನ ಕಡ್ಡಿ ಕೊಡು, ಉದ್ದಿನ ಕಡ್ಡಿ ಕೊಡು, ಹಿಡ್ಕೊ ಉದ್ದಿನ ಕಡ್ಡಿ. ಅದು ತೆಂಗಿನಕಾಯಿ ಇಟ್ಟು ಕರ್ಪೂರ ತಗೋ.
ಓಕೆ, ಆಯ್ತಾ ನನ್ನ ಕೆಲಸ ದಿನ?
ಇದೊಂದ ಇದೊಂದ ಆಯ್ತು, ಇದೊಂದ. ಕರ್ಪೂರಾರತಿಯ ದೇವಗೆ ಕರ್ಪೂರಾರತಿಯ ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಆಭರಣ ಬಾಲಿಗೊಲಿದನು ಹಾಲ ಸಂತನು ಡೊಲ್ಲ ಶ್ರೀಗೆ ರಾಯಗೆ ಕರ್ಪೂರಾರತಿಯ ವಾಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವ ಘೋರ ಪಾಪವ ದೂರ ಮಾಡುವ ಸುರಸನ್ ನಿನಗೆ ಕರ್ಪೂರಾರತಿಯ ಶರಣ ಜನಕ್ಕೆ ವರವನಿತ್ತನು ಪರಮ ಪಾರ್ವತಿಯ ರಸಗೆ ಮರೆಯೊಳದಿಕರಾದ ಪುರದ ಸಿದ್ಧರಾಮಗೆ ಕರ್ಪೂರಾರತಿಯ. ಓಂ ಸತಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಾದಬಿಂದು ಹೇಳು ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಮಂಗಲಂ ಜಯ ಓಂ ಹರ ಹರ ಮಹಾದೇವ. ಹಲ ಇದೊಂದು ಶುಭ.
ಹ್ಞೂ, ಆಯ್ತು ಆಯ್ತು, ನಡಿ ಹೋಗೋಣ, ನಡಿ ನಡಿ ನಡಿ.
ಕಡಿ ಶ್ರುತಿ ಇದಷ್ಟು.
ಆಂಟಿ ಜಲ್ದಿಯಾ ಮತ್ತೆ ನಾವು ಬೈದ ಅಲ್ಲಿ ಕಳ ತಾಳ್ಕೊಂಡ್.
ಜೋರ ಬಿಡಿ, ಜೋರ. ಆಯ್ತ.
ಹಾಯ್, ಅವಳ ಹೋಗುತ್ತಾ
ನಾಗರ ಪಂಚಮಿ.
ನೋಡ್ರಿ. ಹಾಲರದ್ ಬಂದು ಇವಾಗ ಗುಡಿಗೆ ನಮಸ್ಕಾರ ಮಾಡಕ್ ಹೊಂಟೀವಿ.
ಅಲ್ಲಿ ಅದೇ ಅಲ್ಲಿ ಹಾಕೀನ್ರಿ. ಅದ ಕೊಳ್ಳಾಗಿ ಹಾಕೋಬೇಕು, ಮನ್ಯಾಗ ಹೋಗ್ಬೇಕು. ಹಾಕೊಂಡಾಗೈತೆ ಅಲ್ಲಿ ಮಠಕ್ಕೊಂದು ಹೋಗ್ತೀವ್ರಿ. ಈಕಿ ಸಣ್ಣಕ್ರಿ ತಕ್ಕೋರಿ. ಇಲ್ಲ, ತಕ್ಕೋತೀವ್ರಿ, ತಕ್ಕೋರಿ. ಅವ್ರ ಹಿಂದೆ
ಅನ್ವಿತಾ, ಹಾಯ್ ಹಾಯ್ ಮಾಡು.
ಕೈ ಮಾಡು.
ನಮಸ್ಕಾರ ಅದು ಮಾಡಿ ಹೊರಗೆ ಬಂದ್ವಿ.
ಜೋಕಾಲಿ.
ಅಷ್ಟ್ರೊಳಗೆ ಆಂಟಿ ಬಂದರು. ಅಷ್ಟು ಕೂಡಿ ಜೋಕಾಲಿ ಆಡಕ್ಕೆ ಬಂದೀವಿ. ಎಷ್ಟು ಮಂದಿ ಅದಾರ ನೋಡ್ರಿ ಜೋಕಾಲಿ ಆಡಕ್ಕೆ. ನೋಡ್ರಿ ಗೈಸ್, ಐದು ಗಂಟೆ ಆಗೈತಿ. ಸ್ವೀಟ್ ಕಾರ್ನ್ ತಿನ್ಕೋತ ಕೂತೀವಿ ನಾನು ನಮ್ಮ ಪಪ್ಪ.
ನಾಗಪ್ಪಗೆ ಹಾಲು ಎರೆಯೋ ದಿನ ಉಂಡಿ, ಚಕ್ಲಿ, ಕರ್ಚಿಕಾಯಿ, ಅವಲಕ್ಕಿ ಚೂಡ, ಅಳ್ಳು ಇವಿಷ್ಟನ್ನೇ ತಿನ್ನೋದು. ಅವತ್ತು ಊಟ ಏನೂ ಮಾಡೋದಿಲ್ಲ, ಅವತ್ತು ಉಪವಾಸು. ಅದಕ್ಕೆ ಇವೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೈವೇದ್ಯ ಮಾಡಿ ನಾವು ಇದನ್ನೇ ಊಟ ಮಾಡ್ಬೇಕು ಅವತ್ತಿನ ದಿನ ಫುಲ್.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.